ನಾನು ಯಾವುದಕ್ಕೂ ಬಗ್ಗವನೂ ಅಲ್ಲ, ಯಾವುದಕ್ಕೂ ಜಗ್ಗವನೂ ಅಲ್ಲ.
ಸಿದ್ದರಾಮಯ್ಯನವರು ತಮ್ಮ ಕೇಸನ್ನ ಮತ್ತೊಬ್ಬರ ಕೇಸಿನ ಜೊತೆ ಟೈ ಅಪ್ ಮಾಡಬಾರ್ದು, ಅದ್ರ ಜೊತೆ ಕಂಪ್ಯಾರಿಸನ್ ಮಾಡುವಂಥದ್ದಲ್ಲ.
ಮತ್ತು ಹಾಗಾದ್ರೆ ಮುಖ್ಯಮಂತ್ರಿಗಳು ಇದನ್ನು ಸವಾಲನ್ನು ಸ್ವೀಕಾರ ಮಾಡಲಿ, ಮುಖ್ಯಮಂತ್ರಿಗಳು ಮೊದಲು ರಾಜೀನಾಮೆ ಕೊಡಲಿ. ಹಾಗಾದ್ರೆ ಆರ್ ಅಶೋಕ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದಾರಲ್ಲ ನಿಮಗೆ, ನಾನು ರಾಜೀನಾಮೆ ಕೊಡ್ತೇನೆ, ನೀವು ಕೊಟ್ಬಿಡ್ರಿ ಅಂತ ಹೇಳ್ಯಾರ. ಮತ್ತು ಹಾಗಾದ್ರೆ ಮುಖ್ಯಮಂತ್ರಿಗಳು ಇದನ್ನು ಸವಾಲನ್ನು ಸ್ವೀಕಾರ ಮಾಡಲಿ, ಮುಖ್ಯಮಂತ್ರಿಗಳು ಮೊದಲು ರಾಜೀನಾಮೆ ಕೊಡಲಿ. ಮೂಡಾ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ ಸಿಕ್ಕಾಕೊಂಡೈತಿ, ಅದನ್ನು ಮೊದಲು ನೈತಿಕ ಹೊಣೆಯನ್ನು ಹೊತ್ತು ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ನಾನು ಯಾವುದಕ್ಕೂ ಬಗ್ಗವನೂ ಅಲ್ಲ, ಯಾವುದಕ್ಕೂ ಜಗ್ಗವನೂ ಅಲ್ಲ.
ಸಿದ್ದರಾಮಯ್ಯನವರು ತಮ್ಮ ಕೇಸನ್ನ ಮತ್ತೊಬ್ಬರ ಕೇಸಿನ ಜೊತೆ ಟೈ ಅಪ್ ಮಾಡಬಾರ್ದು, ಅದ್ರ ಜೊತೆ ಕಂಪ್ಯಾರಿಸನ್ ಮಾಡುವಂಥದ್ದಲ್ಲ.
ಮತ್ತು ಹಾಗಾದ್ರೆ ಮುಖ್ಯಮಂತ್ರಿಗಳು ಇದನ್ನು ಸವಾಲನ್ನು ಸ್ವೀಕಾರ ಮಾಡಲಿ, ಮುಖ್ಯಮಂತ್ರಿಗಳು ಮೊದಲು ರಾಜೀನಾಮೆ ಕೊಡಲಿ.
ನಿಮಗೆ ಐದು ಗ್ಯಾರಂಟಿಗಳು ಕೊಟ್ಟ ತಪ್ಪ, ಅನ್ನಭಾಗ್ಯ ಮಾಡೋದು ತಪ್ಪ, ನೀವೇ ಹೇಳಿ. ಏನ್ ತಪ್ಪು ಮಾಡಿದ್ದೀರಿ? ನಾನು ಹಿಂದುಳಿದ ಜಾತಿಗೆ ಸೇರಿದಂತವನು.
ದಯವಿಟ್ಟು ಈ ಕೆಲಸಕ್ಕೆ ಕೈ ಹಾಕ್ಬೇಡಿ.
ಬಡವರಿಗೆ ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ನಾವು ಯಾವುದೇ ಜಾತಿ ಮಾಡಲಿಲ್ಲ, ಯಾವುದೇ ಧರ್ಮ ಮಾಡಲಿಲ್ಲ. ಈ ದೇಶದ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಕಾರ್ಮಿಕರು, ಇವರೆಲ್ಲರಿಗೂ ಕೂಡ ಇವತ್ತು ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಇದನ್ನ ಬಿಜೆಪಿಯವರಿಗೆ, ಜೆಡಿಎಸ್ನವರಿಗೆ ಸಹಿಸ್ಕೊಳಕ್ಕಾಗ್ಲಿಲ್ಲ. ಎಷ್ಟು ಹತಾಶರಾದ್ರು ಅಂತಂದ್ರೆ, ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ, ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ. ಅಂತವಳನ್ನ ಇವತ್ತು ಬೀದಿಗೆ ತಂದಿದ್ದೀರಲ್ಲ, ಇದು ನ್ಯಾಯನಾ? ನೀವು ಒಪ್ಕೊಳ್ಳಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ.
ಏನಿದೆ ಸಿದ್ದರಾಮಯ್ಯನವರ ಮೇಲೆ ಆರೋಪ? ಏನು ಕಡಿತಕ್ಕೆ ಸಹಿ ಹಾಕಿದಾರಾ? ಇವರ ಮುಖ್ಯಮಂತ್ರಿ ಅವರೊಳಗ ಏನಾದರೂ ಪ್ಲಾಟ್ ಕೊಟ್ಟಿದ್ದಾರಾ, ಸೈಟ್ ಕೊಟ್ಟಿದ್ದಾರಾ? ಇದು ರಾಜಕೀಯ ಪ್ರೇರಿತವಾದಂಥ ಸಿದ್ದರಾಮಯ್ಯವ್ರನ್ನ ಕುಗ್ಗಿಸ್ಬೇಕಂತಲೇ ಮಾಡ್ತಾ ಇರುವಂಥ ಇದು ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವ್ರು ಮಾಡುವಂಥ ಕಾರ್ಯಕ್ರಮ. ಇದಕ್ಕೆ ನಾವು ಯಾರೂ ಬಗ್ಗೋದಿಲ್ಲ.
ಸಿದ್ದರಾಮಯ್ಯನವರಂತ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರರು ನಾವು ಮೊದಲಿಂದ ನೋಡ್ಕೋತಿದ್ದೆ.
ಅವ್ರು ಒಳ್ಳೆ ಕೆಲ್ಸಗಳನ್ನೆಲ್ಲ ಬದಿಗೊತ್ತಿ ಮಾಡ್ಬಿಟ್ಟಿದ್ದಾರೆ. ರಾಜೀನಾಮೆ ಕೊಟ್ಬಿಡಿ, ರಾಜೀನಾಮೆಯ ರಾಜೀನಾಮೆ ಕೊಟ್ಬಿಡಿ, ರಾಜೀನಾಮೆಯ. ಕುಮಾರಸ್ವಾಮಿ ಎರಡು ಲಕ್ಷ ಜನ ಕೋಟಿ ಗಿಂತ ಕೊಟ್ರ ಕೊಡ್ತಾರ, ಕೊಡಕ್ಕಾಗ್ತದ? ಕೊಡಿ ಅಂತಾರೆ.
ಯಾವಕ್ಕೂ ಬಗ್ಗವನೂ ಅಲ್ಲ, ಯಾವಕ್ಕೂ ಜಗ್ಗವನೂ ಅಲ್ಲ.
ಸಿದ್ದರಾಮಯ್ಯನ ಮ್ಯಾಗ ಭಾಳ, ಯಾಕಂದ್ರೆ ಆ್ಯಸ್ ಪರ್ಸ್ನಲಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರಂಥ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರರು ನಾವು ಮೊದಲಿಂದ ನೋಡ್ಕೋತಿದ್ವಿ. ಯಾಕಂದ್ರೆ ನಾವು ಜನತಾ ಪರಿವಾರ, ಅವರು ಜನತಾ ಪರಿವಾರ. ಯಾರೂ ತಾವು ಬೆಳಿಬೇಕಂತ ಪ್ರಯತ್ನ ಮಾಡಕತ್ತಿಲ್ಲ. ಯಾರು ಬೆಳೆದಾರ ಅವ್ರು ಕಟ್ ಮಾಡಿದ್ರೆ ವಿಷಯ ಮುಗೀತು. ಈಗ ಎರಡು ಗೆರೆ ಇರ್ತಾವ. ನಿಮ್ಮದು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ರಾಜಕಾರಣ ಇದ್ರೆ ನೀವು ಬೆಳೆಯಕ್ಕೆ ಪ್ರಯತ್ನ ಮಾಡ್ರಿ, ಇವನಕ್ಕಿಂತ ಹೆಚ್ಚು ನೀವು ಬೆಳೆಯಕ್ಕೆ ಪ್ರಯತ್ನ ಮಾಡ್ರಿ. ಈಗ ಇಷ್ಟೇ ಇರ್ತೀರಿ, ಇಲ್ಲೇ ಇರುತ್ತಪ್ಪ, ನನಗೇನು ಬೆಳೋ ಪ್ರಯತ್ನ ಇಲ್ಲ, ಇದನ್ನ ಕಟ್ ಮಾಡಿಬಿಡಕತ್ತ.
ನಮಗೇನು ಡ್ಯಾಮೇಜ್ ಆಗೋದಿಲ್ಲ. ಆದರೆ ಜಿ ಟಿ ದೇವೇಗೌಡರು ಮೊನ್ನೆ ಮೊನ್ನೆವರೆಗೆ ಸಿದ್ದರಾಮಯ್ಯನವರ ಅವರ ಸರ್ಕಾರದ ವಿರುದ್ಧ ಮಾತನಾಡಿ ಇವತ್ತು ಅವ್ರಿಗೆ ಏನಾಗಿದೆ, ರಾಜಕಾರಣದಲ್ಲಿ ಏನಾಗಿದೆ ಅಂತಂದ್ರೆ ಪಾರ್ ಅವ್ರ ಪಾರ್ಟಿಯ ಆಂತರಿಕ ವಿಚಾರ ಅದು. ಆದರೆ ಈ ರೀತಿಯಾಗಿ ಇಷ್ಟೊಂದು ಪ್ರಮುಖವಾದಂಥ ಕೇಸ್, ಎರಡೆರಡು ಪ್ರಮುಖವಾದಂಥ ವಿಚಾರಗಳು ಇವತ್ತು ಚರ್ಚೆ ಮೂಡ ಮತ್ತು ವಾಲ್ಮೀಕಿ ನಡೀತಾ ಇರ್ಬೇಕಾದ್ರೆ ಈ ರೀತಿ ಅವರು ಹೇಳಿದ್ದು ಸರಿಯಲ್ಲ.
ಈಗೇನಿಲ್ಲ, ಬೈ ರೋಡ್ ಹೋಗ್ತಾ ಇದೀವಿ, ಒಬ್ಬರೇ ಹೋಗ್ತಾ ಇದೀವಿ ಮೈಸೂರಿಗೆ.
ನಿಮ್ ನೀವು ಮುಖ್ಯಮಂತ್ರಿ ಆಕಾಂಕ್ಷಿಗಳು ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, ಮಹದೇವರಪ್ಪನವರು ಸಾಕಷ್ಟು ಜನ ಇದ್ದಾರೆ.
ಹ್ಞೂ
ಅವ್ರ ಸಪರೇಟ್ ಮೀಟಿಂಗ್ಗಳಾಗ್ತಿದೆ, ಕ್ಲೋಸ್ ಡೋರ್ ಮೀಟಿಂಗ್ಗಳು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕೆಲವರು ಮೀಟ್ ಮಾಡ್ತಿದ್ದಾರೆ. ಏನ್ ನಡೀತಿದೆ ಸರ್?
ಮೂಡ ಇಶ್ಯೂ ಬರೋಕ್ಕಿಂತ ಮುಂಚೆ ನಾವು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ದೀವಿ. ಹಿಂದೆ ಕೂಡ ಖರ್ಗೆ ಅವ್ರನ್ನೂ ಭೇಟಿಯಾಗಿದ್ದೀವಿ, ಕೆ ಸಿ ವೇಣುಗೋಪಾಲ್ ಭೇಟಿಯಾಗಿದ್ದೀವಿ, ಸುರ್ಜೇವಾಲನ ಭೇಟಿಯಾಗಿದ್ದೀವಿ, ಅವಾಗ ಕೂಡ ಭೇಟಿಯಾಗಿದ್ದೀವಿ. ಇದು ಇಶ್ಯೂ ಬಂದದ್ದು ಮೂರು ತಿಂಗಳು ಈ ಕಡೆ ಮೂಡ. ಅದಕ್ಕಿಂತ ಮುಂಚೆ ನಾವು ಡೆಲ್ಲಿಗೆ ಹೋಗ್ತಾನೆ ಇದ್ದೀವಿ, ಭೇಟಿ ಆಗ್ತಾನೆ ಇದ್ದೀವಿ. ಸಾಕಷ್ಟು ಜನ ಮುಖಂಡರು ಈ ಕಡೆ ಪಾರ್ಟಿಯವರು ಆ ಕಡೆ ಭೇಟಿ ಆಗ್ತೀವಿ, ಆ ಕಡೆಯವರು ಈ ಕಡೆ ಭೇಟಿ ಆಗ್ತಾರೆ. ಸೊ ಇದಕ್ಕೂ ಅದಕ್ಕೂ ಹೋಲಿಕೆ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ನೀವು ಇಲ್ಲಿ ಸರ್ ಮೀಟಿಂಗ್ ಮಾಡಿದ್ರಿ ಇಲ್ಲಿ ಮೂರು ಜನ ಸೊ ನಾಯಕರು, ಮತ್ತೆ ನಿನ್ನೆ ಪರಮೇಶ್ವರ್ ಜೊತೆ ಮೀಟಿಂಗ್ ಮಾಡಿದ್ರಿ
ಸಿ ಎಂ ಅವ್ರು ರೆಸಿಗ್ನೇಷನ್ ಕೊಡ್ತಾರೆ ಅಂತಾರೆ,
ಹ್ಞೂ
ಸರ್, ಇದೆಲ್ಲ ಏನ್ ತೋರ್ಸುತ್ತೆ ಸರ್?
ಏನು ತೋರಿಸಲ್ಲ, ಹೋಗಿದ್ದೀವಿ ಭೇಟಿ ಇದ್ದೀವಿ ಅಷ್ಟೇ, ಏನು ತೋರಿಸೋಲ್ಲ. ಭೇಟಿಯಾಗಿ ತೋರ್ಸತ್ತೆ ಅಷ್ಟೇ, ಅದ್ರ ಬಿಟ್ಟು ಏನು ತೋರಿಸೋದು ಅದರಲ್ಲಿ?
ರಿಸೈನ್ ಮಾಡ್ತಾರೆ ಮುಖ್ಯಮಂತ್ರಿಗಳು, ಮಾಡ್ಲೇಬೇಕು ಕೆಲವೇ ಗಂಟೆಗಳಲ್ಲಿ ಅಂತಿದ್ದಾರೆ ವಿಜೇಂದ್ರ ಅವರು.
ಇಲ್ಲ ಇಲ್ಲ, ಅದು ಯಾಕೆ ಮಾಡ್ಬೇಕು? ಏನು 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 ಅದು ಏನು ಪ್ರೂವ್ ಆಗಿದೆಯಾ? ಪ್ರೂವ್ ಆಗಿದ್ರೆ ಮಾತು ಬೇರೆ. ಇನ್ನು ಏನು ಇನ್ನೂ ಯಾ ತನಿಖೆನ ಈಗ ಜಸ್ಟ್ ಪ್ರಾರಂಭ ಆಗಿದ್ರೆ ಆಗ್ಲಿ ಅಂತ ಹೇಳಿದ್ವಿ ನಾವು.
ಸರ್, ಈಗ ಸರ್,
ಸರ್, ನೇರವಾಗಿ ಒಂದು ಪ್ರಶ್ನೆ ಸರ್.
ಹ್ಞೂ
ಏನಂತ ಹೇಳೋದು ಅಂದ್ರೆ ನಿಮ್ಗೆ ಖರ್ಗೆ ಅವರು ಏನೋ ಹೇಳಿ ಕಳಿಸಿದ್ದಾರೆ ಇಲ್ಲಿ ಅಂತ ಭೇಟಿ ಮಾಡಿದಾಗ, ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಿ, ಖರ್ಗೆ ಅವ್ರು ಭೇಟಿ ಮಾಡಿದ್ರಿ, ಅವಾಗ ನಿಮ್ಗೆ ಏನೋ ಹೇಳಿ ಕಳಿಸಿದ್ದಾರೆ ರೆಡಿಯಾಗಿ ಏನೋ ಸೂಚನೆ ಕೊಟ್ಟಿದ್ದಾರೆ ಹೈಕಮಾಂಡ್ ಅಂತ.
ಹ್ಞೂ ಇಲ್ಲ ಇಲ್ಲ, ಯಾವುದೇ ರೆಡಿನೂ ಇಲ್ಲ, ಏನು ಸೂಚನೆ ಏನಿಲ್ಲ. ನಮ್ಮ ಕೆಲಸಕ್ಕೆ ನಾವು ಹೋಗಿದ್ದೀವಿ. ನಮ್ಮ ಕರ್ನಾಟಕ ಭವನ ಓಪನಿಂಗ್ ಮಾಡಬೇಕಿದೆ ನಮಗೆ ಹದಿನೈದು ತಾರೀಕು ನವಂಬರ್ ಹತ್ತಿರ. ಅದಾದಮೇಲೆ ಇನ್ನೊಂದು ಕ ಭವನ ಕಟ್ಟಬೇಕಾಗಿದೆ ನಮಗೂ. ನಿರಂತರವಾಗಿ ಡೆಲ್ಲಿ ಭೇಟಿ ಸಹಜ.
ಸರ್, ನೇರವಾಗಿ ಪ್ರಶ್ನೆ, ನೀವು ಸಿ ಎಂ ಆಸೆ ಇದೆಯಾ ನಿಮ್ಗೆ ಸಿ ಎಂ ಆಗ್ಬೇಕು ಅಂತ?
ಹೇಳಿ,
ಒಂಥರ ಆಪ್ಷನ್ ಓಪನ್ ಆದ್ರೆ ನೀವು ರೆಡಿ ಇದ್ದೀರಾ ಅಂತ?
ಎರಡು ನೂರ ಇಪ್ಪತ್ನಾಲ್ಕು ಜನ ಎಲ್ಲರೂ ಆಗ್ಬೇಕಂತ ಎಲ್ಲರಿಗೂ ಆಸೆ ಇರ್ತೈತಿ. ಟೂ ಟ್ವೆಂಟಿ ಫೋರ್ ಟೂ ಟ್ವೆಂಟಿ ಫೋರಲ್ಲೇ ನಾನು ಬಂದೆ ಅದ್ರಾಗ.
ಅಲ್ಲ, ನಿಮ್ಗೆ ಆಸೆ ಎಲ್ಲರಿಗೂ ಇರುತ್ತೆ ಸರ್, ಸಾಮರ್ಥ್ಯ ಇರ್ಬೇಕಲ್ಲ.
ಏನು
ಆಸೆ ಎಲ್ಲರಿಗೂ ಇರುತ್ತೆ, ಸಾಮರ್ಥ್ಯ.
ಟೂ ಟ್ವೆಂಟಿ ಫೋರ್ ಎಲ್ಲರೂ ಒಂದು ಜೀವನಾಗ ಆಗ್ಬೇಕಂತ ಎಲ್ಲರೂ ಒಂದ್ಸಲ ಒಂದ್ಸಲ ಒಂದು ಸ್ಟೆಪ್ ಹತ್ತಿರಂದ್ರೆ ನೆಕ್ಸ್ಟ್ ಮಂತ್ರಿ, ಮಂತ್ರಿ ಅಂದ್ಮ್ಯಾಗ ಸೀನಿಯಾರಿಟಿ, ಸೀನಿಯಾರಿಟಿ ಅಂದ್ಮ್ಯಾಗ D C M, D C M ಆದ್ಮ್ಯಾಗ
ಸಿ ಎಂ ಹಾ ಹಾ C M D C C M
C M. C M ಮುಗಿದ ಮ್ಯಾಗೆ ಕೇಂದ್ರ ಸಚಿವರು ಆರನೇ ಸ್ಟೆಪ್ ಅದು. ಹಿಂಗೆಲ್ಲ ಅವರ ಆಸೆ ಇಟ್ಕೊಂಡು ಕೂತಿರ್ತಾರೆ ಅದ.
ಅಲ್ಲ ಸರ್, ಅಲ್ಲ, ಆ ತರ ಆಪ್ಷನ್ ಏನಾದ್ರೂ ಓಪನ್ ಆದ್ರೆ ನೀವು ಆ ರೇಸಲ್ಲಿ ಇರ್ತೀರಾ ಮುಂಚೂಣಿಲಿ ಅಂತ?
ಹ್ಞೂ ಹ್ಞೂ ನೋಡಿ, ಆ ಸನ್ನಿವೇಶ ಬರಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಈಗೆಲ್ಲ ರಾಜೀನಾಮೆ ಕೊಟ್ಟ ಮೇಲೆ ಪ್ರೂವ್ ಆದ್ಮೇಲೆ ಇದು ಪ್ರಶ್ನೆ, ಅದು ಬರೋಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ ಪದೇ ಪದೇ.
ಅಲ್ಲ, you wants to be the chief minister ಅಂತ sir?
Sir sir
ನಾನು
You want to be the chief minister ಇವಾಗ?
ಇಲ್ಲ, ಇವಾಗಿಲ್ಲ, ಮುಂದೆ ಅಂತ ಹೇಳಿದ್ರಲ್ಲ, ಮುಂದೆ ಮುಂದಿನ ಅವಧಿಗೆ ಅಂತ ಹೇಳಿದ್ದೀವಿ.
sir sir ಅಲ್ಲ ಸರ್, ಈಗ ಅಂತ ಸನ್ನಿವೇಶ ಬರಲ್ಲ ಅನ್ನೋದಾದ್ರೆ
ಆ ಮುಂದೆ ಯಾವಾಗ ಸರ್?
ಹಾಂ,
ಸರ್, ಅಂತ ಸನ್ನಿವೇಶ ಬರಲ್ಲ ಅನ್ನೋದಾದ್ರೆ ಯಾಕೆ ಸರ್ ಈ ರೀತಿಯ ಕ್ಲೋಸ್ ಡೋರ್ ಮೀಟಿಂಗ್ ಪದೇ ಪದೇ?
ಹೊಸದಲ್ಲ, ನಾ ಹೇಳೋದು ಹೊಸದಲ್ಲ ರೀ ಅದು, ಹೊಸ ಹೊಸ ಹೊಸದಲ್ಲ ಇದು.
ಯಾಕೆ ಯಾಕೆ ಅಂತ ಸರ್ ಅದು?
ಹಿಂದೆ ಪರಮೇಶ್ವರ ಮನೆಯಲ್ಲಿ ಸಿ ಎಂ ಅವರು ನಾವು ಕೂಡ ಭೇಟಿಯಾಗಿದ್ವಿ, ಅವಾಗ ಮೂಡ ಇಶ್ಯೂ ಇರಲಿಲ್ಲ. ನಮ್ಮ ಮನೆಯಲ್ಲಿ ಸಾಕಷ್ಟು ಸಾರಿ ನಾವು ಭೇಟಿಯಾಗಿದ್ವಿ, ಅವಾಗ ಮೂಡ ಇಶ್ಯೂ ಇರಲಿಲ್ಲ. ಸೊ ಅಂದರೆ ಮೂಡ ಇಶ್ಯೂ ಬರೋಕ್ಕಿಂತ ಮೊದಲೇ ನಾವು ಇಂಥ ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಹಿಂಗಾಗಿ ಅದಕ್ಕೂ ಇದಕ್ಕೂ ಬೇರೆ ಅರ್ಥ.
ಅಲ್ಲ ಸರ್, ಅವಾಗ ಡಿ ಸಿ ಎಂ ಅವಾಗ ಡಿ ಸಿ ಎಂ ಬೇಡಿಕೆ ಇತ್ತು ಸರ್.
ಸರ್, ಸತೀಶ್ ಜಾರಕಿಹೊಳಿ ಅವರು
ಹ್ಞೂ ಇತ್ತು, ಆಯ್ತು, ಅಷ್ಟು ಕ್ಲೋಸ್ ಆಯ್ತು ಅದು.
ಈಗ ಮೀಟಿಂಗಿಗೆ ಏನ್ ಬೇಡಿಕೆ ಇದೆ ಸರ್?
ಅವಾಗ ಇತ್ತು, ನಾವು ಬಹಿರಂಗವಾಗಿ ಹೇಳಿದ್ವಿ, ಬೇಕಾ ಚುನಾವಣೆಗೆ ಅನುಕೂಲ ಆಯ್ತು ಅಂತ ಅದು ಮುಗಿದು ಹೋದ ಕತೆ ಅಧ್ಯಾಯ ಇರೋದು.
ಸೊ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರಾ ಸರ್?
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಕಿಂಗ್ ಮೇಕರ್ ಆಗ್ತಾರ ಅಂತ ಸರ್,
ಸಿದ್ದರಾಮಯ್ಯನವರು ಸಿಎಂ ಚೇರ್ ಅಲ್ಲಿ
ಇಲ್ಲ ಇಲ್ಲ, ಪಾರ್ಟಿ ಇದೆ, ಇಲ್ಲಿ ಯಾರು ಕಿಂಗ್ ಮೇಕರ್ ಆಗ್ಲಿಕ್ಕೆ ಅವಕಾಶ ಇಲ್ಲ.
ಅವಕಾಶ ಇದ್ದಾಗ?
ಪಾರ್ಟಿ ಇದೆ, ಪಾರ್ಟಿ ದೊಡ್ಡದು, ಪಾರ್ಟಿ ತೀರ್ಮಾನ ಅಂತಿಮ. ಇಲ್ಲಿ ಯಾರು ಇಂಡಿವಿಜುವಲ್ ಆಗಿ ಪಾರ್ಟಿಯಲ್ಲಿ ಡಿಸಿಷನ್
ಸಿದ್ದರಾಮಯ್ಯನವರೇ ಸಿ ಎಂ ಆಗಿ ಕಂಟಿನ್ಯೂ ಮಾಡ್ತಾರಾ ಸರ್? ಹಂಗಾರೆ ಯಾವುದೇ ಡೌಟ್ ಇಲ್ಲ,
ಇದ್ದೇ ಇದಾರಲ್ಲ, ಕಂಟಿನ್ಯೂ ಆಗೋ ಪ್ರಶ್ನೆ ಇಲ್ಲ. ಆಲ್ರೆಡಿ ಇದ್ದಾರೆ ಅವರು, ಕಂಟಿನ್ಯೂಷನ್ ಇದ್ದಾರೆ, ಮುಂದೆ ಇರ್ತಾರೆ ಅವರೇ, ಪ್ರಶ್ನೆ ಇಲ್ಲ. ಎಲ್ಲರೂ ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೇನೆ.
ಮುಸ್ಕಿನ್ ಗುದ್ಗಾಟ್ಗಳು ಯಾವುದೂ ಇಲ್ಲ ಸರ್ ಚೇರ್ಗೋಸ್ಕರ.
ಮುಸ್ಕಿನ ಗುದ್ದಾಟ ಯಾವುದೂ ಇಲ್ಲ, ಅವರೇ ಇರ್ತಾರಂತ ಪದೇ ಪದೇ ಹೇಳಿದೀವಿ, ಈಗೂ ಕೂಡ ಹೇಳ್ತಾ ಇದೀವಿ, ಅವ್ರು ಇರ್ತಾರೆ.
ಬಿಜೆಪಿ ಕೆಲವೇ ಗಂಟೆಗಳಲ್ಲಿ ಚೇರ್ ಚೇಂಜ್ ಆಗೋ ಸಾಧ್ಯತೆಗಳಿದೆ, ರಿಸೈನ್ ಮಾಡ್ತಾರೆ.
ಅವ್ರು ಹೇಳೋದೇ ಹೇಳ್ತಾರೆ, ಅವ್ರು ಅವರು ಡೇ ಒನ್ನಾಗ ಹೇಳಿದ್ದಾರೆ. ನೀವು ನೋಡಿರಿ, ಅವ್ರು ತೆಗೆದು ನೋಡಿ, ಡೇ ಒನ್ನಿಂದ ಹೇಳ್ತಾರೆ ಅವ್ರು, ಇದು ಸರ್ಕಾರ ಆರು ತಿಂಗಳಂತ ಅವಾಗ ಹೇಳಿದ್ರೆ, ಅವಾಗ ಇಪ್ಪತ್ತ್ಮೂರು ಜೂನಲ್ಲಿ ಹೇಳಿದರು, ಇನ್ನು ಆರು ತಿಂಗಳಲ್ಲಿ ಸರ್ಕಾರ ಇರೋಲ್ಲ, ನಿಮ್ಮ ನಿಮ್ಮ ನಿಮ್ಮಲ್ಲೇ ಬಂದಿದೆ, ಮತ್ತೆ ಆರು ತಿಂಗಳಂದರು, ಮತ್ತೆ ಆರು ತಿಂಗಳಂದರು, ಹಂಗೆ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಿರ್ತಾರೆ. ಇದು ರಾಜಕೀಯಲ್ಲೆಲ್ಲ ಸ್ವಾಭಾವಿಕ ರೀ.